ನವರಾತ್ರಿಯ 9ನೇ ದಿನದಂದು ಆರಾಧನೆ ಮಾಡಲ್ಪಡುವ ಮಹಾದೇವಿ ಸಿದ್ಧಿದಾತ್ರಿಯು ದೇವಿ. ಈಕೆ ಮಹಾಶಕ್ತಿಯ ಅವತಾರವಾಗಿದ್ದು ಭಕ್ತರಿಗೆ 8 ವಿಧದ ಸಿದ್ಧಿಗಳನ್ನು ನೀಡುವವಳು ಎಂದು ಪುರಾಣಗಳಲ್ಲಿ ವರ್ಣನೆಯಾಗಿದೆ. ಈ ಅಮ್ಮನನ್ನು ಆರಾಧಿಸಿದರೆ ಜ್ಞಾನ, ಐಶ್ವರ್ಯ, ಧೈರ್ಯ, ಮೋಕ್ಷ ಎಲ್ಲವೂ ದೊರೆಯುತ್ತದೆ. ಇಂದು ನಾವು ಸಿದ್ಧಿದಾತ್ರಿಯ ಪೂಜಾ ವಿಧಾನ, ಮಹಿಮೆ, ಪುರಾಣ ಪ್ರಸಂಗಗಳು ಮತ್ತು ಪವಾಡಗಳನ್ನು ಕುರಿತು ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಸಿದ್ಧಿದಾತ್ರಿಯ ದೇವಿ ಕಮಲಾಸನದಲ್ಲಿ ಕುಳಿತಿರುವವರು, 4 ಭುಜಗಳನ್ನು ಹೊಂದಿರುವವರು, ಒಂದು ಹಸ್ತದಲ್ಲಿ ಚಕ್ರ, ಇನ್ನೊಂದು ಹಸ್ತದಲ್ಲಿ ಗದೆಯು, ಮತ್ತೊಂದು ಹಸ್ತದಲ್ಲಿ ಶಂಖ ಮತ್ತು ಕೊನೆಯ ಹಸ್ತದಲ್ಲಿ ಪದ್ಮವನ್ನು ಹಿಡಿದಿರುವವರು. ಅಮ್ಮನ ದೇಹವು ಪ್ರಕಾಶಮಾನವಾಗಿದ್ದು ಭಕ್ತರಿಗೆ ಕೃಪೆಯನ್ನು ಸುರಿಸುವಂತೆ ಕಾಣುತ್ತದೆ. ಸಿಂಹವು ಈ ಅಮ್ಮನ ವಾಹನ. ನವರಾತ್ರಿಯ ಮೊದಲ ದಿನದಂದು 9ನೇ ದಿನದವರೆಗೂ ಭಿನ್ನ ಭಿನ್ನ ರೂಪಗಳಲ್ಲಿ ದುರ್ಗಾದೇವಿಯ ಆರಾಧನೆ ನಡೆಯುತ್ತದೆ. ಕೊನೆಯ ದಿನವಾದ ನವಮಿಯಂದು ಸಿದ್ಧಿದಾತ್ರಿಯ ಪೂಜೆಯು ವಿಶೇಷ. ಈ ದಿನದಲ್ಲಿ ಭಕ್ತರು ಉಪವಾಸ, ಹೋಮ, ಪಠಣ, ದೇವಿಯ ಆರತಿ ಇತ್ಯಾದಿಗಳನ್ನು ನಡೆಸುತ್ತಾರೆ. ಪೂರ್ವ ಸಿದ್ಧತೆಯ ಪ್ರಕಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಮನೆಯ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಸಿದ್ಧಿದಾತ್ರಿಯ ದೇವಿಯ ಚಿತ್ರ ಅಥವಾ ಮೂರ್ತಿಯನ್ನು ಅಲಂಕರಿಸಿ ಸಂಕಲ್ಪ ಮಾಡಿ ಹೃದಯದಲ್ಲಿ ಭಕ್ತಿಯುತವಾಗಿ ನವರಾತ್ರಿ ಸಿದ್ಧಿದಾತ್ರಿಯ ದೇವಿಯ ಆರಾಧನೆಯನ್ನು ಮಾಡುತ್ತೇವೆ. ಅಕ್ಕಿ, ಹೂವು, ಹಣ್ಣು, ಬಾಳೆ ಎಲೆ, ಕರ್ಪೂರ, ದೀಪ ಇತ್ಯಾದಿಗಳನ್ನು ಸಿದ್ಧ ಮಾಡಿ ಪೂಜಿಸಬೇಕು. ದೇವಿಗೆ ಕೆಂಪು ಹೂವು, ಚಂಪಕ ಹೂವು ಅತ್ಯಂತ ಪ್ರಿಯವಾದವು. ಹಾಲಿನಿಂದ, ಜೇನಿನಿಂದ, ಕುಂಕುಮದಿಂದ ಅಭಿಷೇಕ ಮಾಡಿ ಓಂ ಸಿದ್ಧಿದಾತ್ರಿ ನಮಃ ಈ ಮಂತ್ರವನ್ನು ಕನಿಷ್ಠ ಬಾರಿ 108 ಬಾರಿ ಜಪಿಸಿದರೆ ದೇವಿಯ ಕೃಪೆಗೆ ಪಾತ್ರರಾಗುತ್ತೇವೆ. ಸಿದ್ಧಿದಾತ್ರಿಯ ಆರತಿಯನ್ನು ಹಾಡಿ ದೀಪ ಹಚ್ಚಿ ಕರ್ಪೂರವನ್ನು ಹಚ್ಚಿ ಪೂಜೆಯನ್ನು ಮುಗಿಸಿ ಭಕ್ತರ ಪ್ರಸಾದವನ್ನು ವಿತರಿಸಬೇಕು. ದೇವತೆಗಳು ಅಸುರರಿಂದ ಹಿಂಸಿಸುತ್ತಿರುವಾಗ ಶಿವನು ತಪಸ್ಸು ಮಾಡಿದ್ದ. ಆಗ ಸಿದ್ಧಿದಾತ್ರಿಯ ದೇವಿ ಶಿವನಿಗೆ ಪ್ರತ್ಯಕ್ಷವಾಗಿ ಅರ್ಧನಾರೀಶ್ವರ ರೂಪವನ್ನು ನೀಡಿದರು. ಅದರಿಂದ ಶಿವನಿಗೆ ಅಪಾರ ಶಕ್ತಿಯು ಲಭಿಸಿತು. ಅಷ್ಟಸಿದ್ಧಿಗಳ ಧಾತ್ರಿ ಎಂದರೆ ಸಿದ್ಧಿದಾತ್ರಿಯ ದೇವಿಯು ಕೃಪೆಯಿಂದ ಅಷ್ಟಸಿದ್ಧಿಗಳು ದೊರೆಯುತ್ತವೆ ಎಂದು ಪುರಾಣವು ಹೇಳುತ್ತದೆ. ಅವು ಯಾವುವು ಎಂದರೆ ಅನುಮಾನ, ಮಹಿಮಾನ, ಗರಿಮಾನ, ಲಘಿಮಾನ, ಪ್ರಾಪ್ತಿ, ಪ್ರಾಕಮ್ಯ, ಈಶತ್ವ, ವಶಿತ್ವ. ಈ ಸಿದ್ಧಿಗಳಿಂದ ಮಾನವನಿಗೆ ಅಪರೂಪದ ಶಕ್ತಿ, ಐಶ್ವರ್ಯ ಮತ್ತು ಆಧ್ಯಾತ್ಮಿಕ ಬಲವು ದೊರೆಯುತ್ತದೆ.
ಇನ್ನೊಂದು ಕಥೆಯ ಪ್ರಕಾರ ದೇವಾಸುರ ಯುದ್ಧದ ಸಮಯದಲ್ಲಿ ದೇವತೆಗಳಿಗೆ ಅಗತ್ಯವಾದ ಶಸ್ತ್ರಾಸ್ತ್ರಗಳನ್ನು ಸಿದ್ಧಿದಾತ್ರಿಯ ದೇವಿ ನೀಡಿದರು ಎಂದು ನಂಬಲಾಗಿದೆ. ಆ ಶಸ್ತ್ರಗಳೊಂದಿಗೆ ದೇವತೆಗಳು ಅಸುರರನ್ನು ಸೋಲಿಸಿದರು. ಇನ್ನೊಂದು ಭಕ್ತನ ಪವಾಡವೇನೆಂದರೆ, ಪುರಾಣಗಳಲ್ಲಿ ಒಂದು ಪ್ರಸಂಗವಿದೆ. ಒಬ್ಬ ಭಕ್ತನು ನಿರಂತರವಾಗಿ ಸಿದ್ಧಿದಾತ್ರಿಯ ದೇವಿಯನ್ನು ಆರಾಧಿಸುತ್ತಿದ್ದ. ಆತನಿಗೆ ವಿದ್ಯೆ, ಜ್ಞಾನ, ಸಂಪತ್ತು ಎಲ್ಲವೂ ಒದಗಿತ್ತು. ಅವನು ಬಡವರಿಗೆ ಅನ್ನ ನೀಡುವ ದಾನಿಯಾಗಿ ಪ್ರಸಿದ್ಧನಾದ. ಜನರು ಇದನ್ನು ದೇವಿಯ ಕೃಪೆಯ ಪವಾಡವೆಂದು ಕೊಂಡಾಡಿದರು. ಸಿದ್ಧಿದಾತ್ರಿಯ ಪೂಜೆಯ ಫಲಗಳು: ಭಕ್ತರು ಎಲ್ಲ ಬಾಧೆಗಳಿಂದ ಮುಕ್ತರಾಗುತ್ತಾರೆ. ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆಧ್ಯಾತ್ಮಿಕ ಬೆಳವಣಿಗೆಯು ಬರುತ್ತದೆ. ವಿದ್ಯೆಯಲ್ಲಿ ಪ್ರಗತಿ, ಕೆಲಸದಲ್ಲಿ ಯಶಸ್ಸು ದೊರೆಯುತ್ತದೆ. ಮೋಕ್ಷ ಪ್ರಾಪ್ತಿಯು ಸಾಧ್ಯವಾಗಬಹುದು. ದುರ್ಗಾದೇವಿಯ 9 ದಿನಗಳ ಶರನ್ನವರಾತ್ರಿಯ ಕೊನೆಯ ಮತ್ತು ಪ್ರಮುಖ ದಿನವೆಂದು ಪರಿಗಣಿಸಲಾಗಿದ್ದು, 2025ರಲ್ಲಿ ಮಹಾನವಮಿಯನ್ನು ಅಕ್ಟೋಬರ್ 1ರಂದು ಬುಧವಾರದಂದು ಆಚರಿಸುತ್ತಾರೆ. ಈ ದಿನವನ್ನು ಎಲ್ಲ ರೀತಿಯ ಸಾಧನೆಗಳನ್ನು ನೀಡುವ ದುರ್ಗಾದೇವಿಯ 9ನೇ ರೂಪವಾದ ಸಿದ್ಧಿದಾತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು 9 ದಿನಗಳ ಉಪವಾಸದ ಅಂತ್ಯವನ್ನು ಗುರುತಿಸುವ ವಿಶೇಷ ನವಮಿ ಹವನ ಮತ್ತು ಕನ್ಯಾ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ಈ ಹಬ್ಬವು ದುಷ್ಟತನದ ಮೇಲಿನ ಒಳಿತಿನ ವಿಜಯ ಮತ್ತು ದೈವಿಕ ಶಕ್ತಿಯ ಸಂಪೂರ್ಣ ಸಾಧನೆ ಪಡೆಯುವುದನ್ನು ಸಂಕೇತಿಸುತ್ತದೆ. 25ರ ಮಹಾನವಮಿಯ ಕುರಿತು ಸಂಪೂರ್ಣ ಮಾಹಿತಿಯು ಹೀಗಿದೆ. ಈ ಬಾರಿ ನವಮಿ ತಿಥಿಯು ಸಂಪೂರ್ಣ ದಿನ ಇರುವುದರಿಂದ ನೀವು ನಿಮ್ಮ ಸಂಪ್ರದಾಯ ಹಾಗೂ ಅನುಕೂಲಕ್ಕೆ ತಕ್ಕಂತೆ ದಿನದ ಯಾವ ಸಮಯದಲ್ಲಿ ಬೇಕಾದರೂ ಪೂಜೆಯನ್ನು ಮಾಡಬಹುದು. ಅಕ್ಟೋಬರ್ 1ರಂದು ಬುಧವಾರ, ಸೆಪ್ಟೆಂಬರ್ 30ರಂದು ಮಂಗಳವಾರ ಸಂಜೆ 6:06ರಿಂದ ಅಕ್ಟೋಬರ್ 1ರಂದು ಬುಧವಾರ ಸಂಜೆ 7:01ರವರೆಗೆ, ಅಕ್ಟೋಬರ್ 2ರಂದು ಗುರುವಾರ ನವಮಿಯು ಬಂದಿರೋದ್ರಿಂದ ಮುಕ್ತಾಯವನ್ನು ಪಡೆಯಬಹುದು. ಮುಂಜಾನೆ 6:14ರಿಂದ ಸಂಜೆ 6:07ರವರೆಗೆ ಮುಹೂರ್ತವೂ ಇದೆ. ಅಕ್ಟೋಬರ್ 2ರಂದು ಮಧ್ಯರಾತ್ರಿ 2:31ರಿಂದ ಮುಂಜಾನೆ 4:12ರವರೆಗೆ ಅಮೃತಕಾಲವಿದೆ. ನಿಶಿತ ಮುಹೂರ್ತವು ಅಕ್ಟೋಬರ್ 2ರಂದು 11:46ರಿಂದ ಮಧ್ಯರಾತ್ರಿ 12:35ರವರೆಗೆ ಇದೆ. ಹಾಗಾದರೆ ಮಹಾನವಮಿಯ ಮಹತ್ವವೇನು ಸ್ವಲ್ಪ ತಿಳಿಯೋಣ. ನವರಾತ್ರಿಯ ಕೊನೆಯ ದಿನವಾದ 9ನೇ ದಿನದಂದು ಅಂದರೆ ಮಹಾನವಮಿ ದಿನದಂದು ದುರ್ಗಾದೇವಿಯ ಭಕ್ತರು ಆಕೆಯ 9ನೇ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾರೆ. ದುರ್ಗಾದೇವಿಯ ಸಿದ್ಧಿದಾತ್ರಿ ರೂಪವು ಭಕ್ತರಿಗೆ ಎಲ್ಲ ರೀತಿಯ ಸಾಧನೆಗಳನ್ನು ನೀಡುವಂತಹ ದೇವತೆಯಾಗಿದ್ದಾಳೆ. ನವರಾತ್ರಿ ಪೂರ್ಣಗೊಳ್ಳಲು 9ನೇ ದಿನ ಹವನ ಮಾಡುವುದು ಬಹಳ ಮುಖ್ಯ.
9 ಗ್ರಹಗಳು, ದೇವತೆಗಳು ಮತ್ತು ದುರ್ಗಾದೇವಿಗೆ ವಿಶೇಷ ಅರ್ಪಣೆಗಳನ್ನು ಮಾಡಲಾಗುತ್ತದೆ. ಈ ಸಮಯವನ್ನು ಹವನಕ್ಕೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಸಿದ್ಧಿದಾತ್ರಿ ದೇವಿಯು ಅರ್ಧನಾರೀಶ್ವರ ರೂಪವನ್ನು ಹೊಂದಿರುತ್ತಾಳೆ. ಕಮಲ ಹಾಗೂ ಸಿಂಹದ ಮೇಲೆ ಸವಾರಿಯನ್ನು ಮಾಡುತ್ತಾಳೆ. ಆಕೆ ತನ್ನ 4 ಕೈಗಳಲ್ಲಿ ಶಂಖ, ಚಕ್ರ, ಗದೆ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಒಮ್ಮೆ ಕತ್ತಲೆ ಇಡೀ ವಿಶ್ವವನ್ನು ಆವರಿಸಿತ್ತು. ಆ ಕತ್ತಲೆಯಲ್ಲಿ ಒಂದು ಸಣ್ಣ ಬೆಳಕಿನ ಕಿರಣ ಕಾಣಿಸಿಕೊಂಡಿತು. ಕ್ರಮೇಣ ಈ ಕಿರಣವು ದೊಡ್ಡದಾಗಿ ದೈವಿಕ ಮಹಿಳೆಯ ರೂಪವನ್ನು ಪಡೆದುಕೊಂಡಿತು. ಕೆಲವು ಪೌರಾಣಿಕ ಕಥೆಗಳು ಮತ್ತು ಗ್ರಂಥಗಳು ಆದಿಶಕ್ತಿಯು ಬ್ರಹ್ಮಾಂಡದ ಸೃಷ್ಟಿಕರ್ತೆ ಮತ್ತು ತ್ರಿಮೂರ್ತಿಗಳಿಗೆ ಜನ್ಮ ನೀಡಿದಳು ಎಂದು ಉಲ್ಲೇಖಿಸುತ್ತವೆ. ಪುರಾಣಗಳ ಪ್ರಕಾರ ಶಿವನು ತಾಯಿ ಸಿದ್ಧಿದಾತ್ರಿಯನ್ನು ತಪಸ್ಸು ಮಾಡಿದನು. ಆಕೆ ಶಿವನಿಗೆ 8 ಸಿದ್ಧಿಗಳನ್ನು ನೀಡಿದಳು. ಅವನ ದೇಹದ ಅರ್ಧ ಭಾಗವು ದೇವಿಯದ್ದಾಗಿತ್ತು. ಆದ್ದರಿಂದ ಶಿವನ ಹೆಸರುಗಳಲ್ಲಿ ಒಂದು ಅರ್ಧನಾರೀಶ್ವರ ಎಂದು ಕರೆಯಲಾಯಿತು. ಆದ್ದರಿಂದ ದೇವಿಯನ್ನು ಸಿದ್ಧಿದಾತ್ರಿ ಎಂದು ಕರೆಯಲಾಗುತ್ತದೆ. ಸಿದ್ಧಿದಾತ್ರಿಯ ಮಂತ್ರವು ಹೀಗಿದೆ: ಓಂ ಸಿದ್ಧಿದಾತ್ರಿಯೇ ನಮಃ. ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸಿ. ಯಾ ದೇವಿ ಸರ್ವಭೂತೇಷು ಮಾಂ ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಓಂ ಐಂ ಹ್ರೀಂ ಕ್ಲೀಂ ಸಿದ್ಧಿದಾತ್ರಯೇ ನಮೋ ನಮಃ. ನವರಾತ್ರಿಯ ಕೊನೆಯ ದಿನವಾದ 9ನೇ ದಿನ ಸಿದ್ಧಿದಾತ್ರಿಯ ದೇವಿಯ ಆರಾಧನೆ ಮಾಡಿದರೆ ಭಕ್ತರಿಗೆ ಶ್ರೇಷ್ಠ ಫಲವು ದೊರೆಯುತ್ತದೆ. ಸಕಲ ಸಿದ್ಧಿಗಳು, ಭಕ್ತಿ, ಜ್ಞಾನ, ಐಶ್ವರ್ಯ, ಧೈರ್ಯ ಎಲ್ಲವೂ ಲಭಿಸಲಿ. ಓಂ ಸಿದ್ಧಿದಾತ್ರಯೇ ನಮಃ ಎಂಬ ಮಂತ್ರವನ್ನು ಸ್ಮರಿಸುತ್ತಾ ನಮ್ಮ ಜೀವನವನ್ನು ಶ್ರೇಯಮಯವಾಗಿಸಿಕೊಳ್ಳೋಣ. ಧನ್ಯವಾದಗಳು.